ಮುಪ್ಪ ವಯಸ್ಸಾದ ಬಳಿಕ ಹಡದ ತಾಯಿ ತಂದಿನ ಮನಿ ಒಳಗೆ ಬಿಟ್ಟು ಆ ತಾಯಿ ತಂದೆ ಏನ್ ಬೇಡ್ತಾರ ನೋಡು, ಬೇಡಿದ್ದ ತಂದ ಬಾಯಂದ ತೆಗೆದು ಬಾಯಾಗ ಹಾಕಿ ಯಾವ ಮಕ್ಕಳು ಜ್ವಾಕಿ ಮಾಡ್ತಾವ ನೋಡು, ಅವರೇ ತಾಯಿ ಮಕ್ಕಳು ಇರ್ಲಿಕ್ಕ ನಾಯಕ ತಾ ಕಡೆ ಮಕ್ಕಳು ಅಂತ ಶಾಸ್ತ್ರ ಹೇಳ್ತದ.
ಹಾ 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 ಹಾ
ಪುಣ್ಯಾತ್ಮರೇ, ಎಲ್ಲರಿಗೂ ಈ ಮಾತು ನೆನಪಿರ್ಬೇಕು. ಪುಣ್ಯಾತ್ಮರೇ, ತಾಯಿ ತಂದೆನ ಕಳ್ಕೊಂಡು ಪರದೇಶಿ ಹೆಣ್ಣು ಮಕ್ಕಳು ಬಂದು ನಿಮ್ಮ ಮನಿ ಬಾಕಲಿಗೆ ನಿಂತ್ರಂದ್ರ ಆಕಿಗೆ ಯಾರೂ ಬಂಗಾರ ಕೊಡ್ಬ್ಯಾಡ್ರಿ, ಬೆಳ್ಳಿ ಕೊಡ್ಬ್ಯಾಡ್ರಿ, ರೊಕ್ಕ ರೂಪಾಯಿ ನಿಮ್ಮ ಅಕ್ಕ ತಂಗಿಯರಿಗೆ ನೀವು ಯಾರು ಕೊಡ್ಲಿಕ್ಕೆ ಹೋಗ್ಬ್ಯಾಡ್ರಿ ಪುಣ್ಯಾತ್ಮರೇ.
ಹಾ ಹಾ ನಿತ್ರಂದ್ರ ಹಾ ಹಾ ಹೌದು. ಹಾ ಹಾ
ತಾಯಿ ತಂದೆನ ಕಳ್ಕೊಂಡು ಪರದೇಶಿ ಹೆಣ್ಣು ಮಕ್ಕಳು ಬಂದು ನಿಮ್ಮ ಮನಿ ಬಾಕಲಿಗೆ ನಿಂತ್ರಂದ್ರ ಅವ್ರನ್ನ ಪರದೇಶಿ ಮಾಡದ್ರೆ ಒಂದು ಚರಿಗೆ ನೀರು ಕೊಟ್ಟು ನಿಮ್ಮ ಮನೆ ಬಾಗಿಲ ಒಳಗೆ ಕರ್ಕೊಂಡ್ರಿ ಅಂದ್ರ ಸ್ವರ್ಗದಾಗ ಇರ್ತಕ್ಕಂಥ ನಿಮ್ಮ ತಾಯಿ ತಂದೆ ಆತ್ಮಕ್ಕೆ ಶಾಂತಿ ಸಿಗ್ತೈತಿ ಅಂತ ಮಾತಾಡ.
ಹೌದು.
ತಾಯಿ ಇಲ್ಲದ ತವರಿಗೆ ಹೋದರೆ ನೀರಿಲ್ಲದ ಬಾಯಿಗೆ ಬಿದ್ದಂತೆ, ತಾಯಿ ತಂದೆ ಇಲ್ಲದ ತವರಿಗೆ ಹೋದರೆ ಸಲ್ಲಾಯ್ದ ಗಿಡದ ಬುಡಕು ಕೂತು ವಿಶ್ರಾಂತಿ ತೆಗೆದುಕೊಂಡಂಗ ಹೆಣ್ಣಿನ ಜಲಮ ಅಂತ ಹೇಳ್ಯಾರ.
ಹಾ ಹಾ ಹೌದು ಹೌದು.
ಇವತ್ತಿನ ದಿವಸ ನಮ್ಮ ಮದಗೊಂಡ ಮಹಾರಾಜರು ಬಹಳ ಒಳ್ಳೆ ತಮಗ ಅಮೃತದ ಜೇನ ನೀಡ್ಯಾರ.
ಹಾ ಹಾ ಹೌದು. ಹಾ
ವಿಷಯನೂ ಇಲ್ಲಿ ಈಗ ಮೈಕ್ ಬರಬರ್ ಹಿಡಿತು.
ಹಾ ಹಾ
ವಿಷಯನೂ ಇಲ್ಲಿ ಬಹಳ ಚಂದ
ನಡೆದವ ಹಾ ಹಾ
ಇಟ್ಟಾರ. ತಮಗೆ ಎಲ್ಲರಿಗೂ ಒಂದು ಮಾತು ಹೇಳುದದ.
ಏನ್ ಹೇಳಿದ್ರಿಪ್ಪ ಮಾತ?
ಇಲ್ಲಿ ಅಣರ ಅಣರ ದಾಂಧಲೆ ಮಾಡ್ಬೇಡ್ರಿ, ಅವನ ಸುತ್ತ ಬರ್ತಾನೆ, ಇಲ್ಲಿ ಇಲ್ಲಿ ಬಂದು ಸುದ್ದ ಮಾಡ್ತಾನೆ. ಒಟ್ಟು ನಾವು ಮಂಗಳಾರತಿ ಆಗುದ್ರಾಗ ಸುದ್ದ ಆಗ್ತದ, ಅದು ಗ್ಯಾರಂಟಿ ಅದು.
ಹಾ
ಹಲೋ
ಹಲೋ. ಹಾ
ಹಲೋ, ಜರ ವೇಕೋ ಕಮ್ಮಿ ಮಾಡ್ಬಿಡಕತ್ತಿ, ಬರಬರಕತ್ತಿ, ಈ ಕಡೆ ಬಂದ್ಬಿಡು ನೀ ಹೆಂಗೆ ಆತಾರ.
ಇರ್ಲಿ ಹಾ ಹಾ ಅವನು ಒಬ್ಬನೇ ಆಗ್ಯಾನ ಮೈಕ್ದವ. ಹಾ ಹಾ ಹಾ
ಇರ್ಲಿ. ಇಲ್ಲಿ ಎಲ್ಲ ನಮ್ಮ ಮುತ್ತವ್ರು ಹೇಳಿದ್ರ,
ಏನ್ ಹೇಳಿದ್ರಿ ಸರ್ ಮುತ್ಯಾರು?
ಧನ್ಯಾಳ, ದಾಸ್ಯಾಳ, ಕಾಜಿ ಬೀಳಿಗಿ, ಇಲ್ಲಿ ಎಲ್ಲ ಸುತ್ತಮುತ್ತಿನ ಹಳ್ಳಿ ಮಂದಿ ಕೂಡ್ಯದ.
ಹೌದು. ಹಾ ಹಾ ಹೌದು.
ಇಲ್ಲಿ ವಿಶೇಷವಾಗಿ ಮಾತುಗಳ ಬಹಳ ಚಂದ ಕಾರ್ಯಕ್ರಮ ನಡೀತೈತಿ.
ಹಾ ಹೌದು.
ಅದು ಸಣ್ಣ ಮಗ ಆದ ಪರಸು ಹೊಗಳಿ ಹೊಗಳಿ
ಹಾ ಹಾ ಹಾ
ಹೊನ್ನಕ ಏರಿಸ್ತಾನ ಅತ್ತ ಅಂದ್ರ ಕರೆ ನಾವು ಪ್ರೀತಿಲಿಂದ ಹೊಗಳಿದೆವು.
ಹೌದು.
ಮುತ್ತವ್ರು ಯಾಕೋ ಹಿಂಗ್ ತಿಳ್ಕೊಂಡಾರ, ಹೊಗಳಿ ಹೊಗಳಿ ಏರಿಸಿ ಗಿಡ ಮ್ಯಾಲ ಏರಿಸಿ ಬುಡಕ್ ಬಡ್ಡಿ ಕಡಿತಾನಂತ ಅವ್ರು ತಿಳ್ಕೊಂಡಾರ.
ಹಾ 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 ಹಂಗೇನಿಲ್ರಿ ಮುತ್ಯಾರ.
ಕರೆ ಹಿಂಗದ ನಿಮ್ಗೆಲ್ಲ ಕೂತವ್ರಿಗೆ ವಿಷಯ ನೆನಪಿರ್ಬೇಕ.
ಹಾ ಏನ್ರಿಪ್ಪ ವಿಷಯ?
ಅವರು ನಮ್ಮ ಅಪ್ಪರೇ ಅದಾರ.
ಹೌದು.
ಮತ್ತ ಅವ್ರನ್ನ ಗಿಡ ಏರಿಸಿ ಬಡ್ಡಿಗೆ ಕೈ ಹಾಕಿ ಬಡ್ಡಿ ಕಡ್ದು ಕೆಳಗೆ ಕೆಡದೆ ಅಂದ್ರ ಏನಾರ ಅವ್ರಿಗೆ ಸಮಸ್ಯೆ ಆಯ್ತಂದ್ರ ಜ್ವಾಕಿ ಮಾಡವ್ ನಾನೇ ಅಲ್ರಿ.
ಹಾ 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 ಮಗನೆಲ್ಲ ಜ್ವಾಕ್ ಮಾಡವ.
ಮತ್ತ ಹಂಗ ಗಿಡ ಏರಿಸಿ ಬಡ್ಡಿಗೆ ಖರ್ಚು ಮಾತ್ರ ನಾ ಹಾಕುದಿಲ್ಲ.
ಹೌದು.
ಮತ್ತ ಅವು ಹಾಕು ಮ್ಯಾಳ್ಗಳು ಬೇರೆ ಇರ್ತಾವ.
ಹಾ ಹಾ ಹಾ
ಇಲ್ಲಿ ಎಲ್ಲಾ ಪುಣ್ಯಾತ್ಮರೇ, ನಮ್ಮನ್ನ ರೊಕ್ಕ ಕೊಟ್ಟು ನೀವು ಎದಕ್ಕೆ ಕರೆಸಿರಿ?
ಹಾ ಹಾ ಎದಕ್ ಕರ್ಸಿರಿಪ್ಪ?
ನಮ್ಮಿಂದ ಏನಾರೇ ಒಂದ್ ಎರಡು ಒಳ್ಳೆ ಮಾತುಗಳ ತಮಗೆ ಸಿಗತಾವ ಅಂತ ಹೇಳಿ ನಮ್ಮನ್ನ ಇವತ್ತಿನ ದಿವಸ ಹಾಲಳ್ಳಿ ಗ್ರಾಮಕ್ಕೆ ಕರೆಸಿರಿ.
ಹಾ ಹಾ ಹೌದು. ಹಾ ಹಾ
ತಮಗೆಲ್ಲ ಕೂಡಿರ್ತಕ್ಕಂಥ ಹಿರಿಯರಿಗೆ ಒಂದು ಮಾತನ್ನು ಹೇಳೋದದ.
ಏನ್ ಹೇಳಿದ್ರಿಪ್ಪ ಮಾತ?
ಜೀವನದೊಳಗೆ ಇದೊಂದು ಮಾತು ತಮಗೆಲ್ಲರಿಗೂ ನೆನಪಿರ್ಬೇಕ.
ಹಾ ಹಾ, ಏನ್ರಿ ಅದು ಮಾತಾ?
ಏನ್ ಹೇಳೋದದ ಮಾತು ಅಂತ ಕೇಳಿದ್ರೆ ಸಾಕಷ್ಟು ಹಳ್ಳಿ ಮಂದಿ ಕೂಡಿರಿ.
ಹಾ ಹಾ,
ಮುಪ್ಪ ವಯಸ್ಸು ಆದ ಬಳಿಕ, ಮುಪ್ಪ ವಯಸ್ಸಾದ ಬಳಿಕ ಹಡದ ತಾಯಿ ತಂದಿಗೆ, ಹಡದ ತಾಯಿ ತಂದಿಗೆ ಹೊಟ್ಟೆ ತುಂಬಾ ಅನ್ನ ಹಾಕಿ ಜೋಪಾನ ಮಾಡ್ರಿ ಅಂತ ಹೇಳಿ ಇದೊಂದು ಮಾತು ಪುಣ್ಯಾತ್ಮರೇ, ತಾವೆಲ್ಲರೂ ಇದೊಂದು ಮಾತು ಪಾಲಿಸ್ಕೊಂಡು ಹೋಗ್ಬೇಕು.
ಹೌದು, ಹಾ ಹಾ ಹಾ, ಹೌದು ಹೌದು ಸರ.
ಆ
ಹಡದ ತಾಯಿ ತಂದೆಗೆ ಯಾಕೆ ಹೊಟ್ಟೆ ತುಂಬಾ ಹಣ್ಣ ಹಾಕ್ಬೇಕ್ರಿ?
ಹಡದ ತಾಯಿ ತಂದೆಗೆ ಯಾಕೆ ಹೊಟ್ಟೆ ತುಂಬಾ ಅನ್ನ ಹಾಕ್ಬೇಕಂತ ಕೇಳಿದ್ರೆ ತಮಗೆಲ್ಲರಿಗೂ ನೆನಪಿರ್ಲಿ, ನಾವು ನೀವು ಸಣ್ಣ ಮಕ್ಕಳಿದ್ದಾಗ ನಮ್ಮ ತಾಯಿ ನಮ್ಮನ್ನ ಹೆಂಗ ಜೋಕೆ ಮಾಡ್ಯಾಳಪ್ಪ ಅಂತ ಕೇಳಿದ್ರೆ, ಗಂಗಾಳದಾಗ ಹಾಲ ಅನ್ನ ಹಾಕೊಂಡ ತಾಯಿ ಮಗನಿಗೆ ಊಟ ಮಾಡ್ಸಾಕ ಬೆನ್ನ ಹತ್ತಾಳ.
ಹಾ, ಏನ್ರಿಪ್ಪ? ಹೌದು. ಹಾ, ಹೆಂಗ್ ಮಾಡ್ಯಾಡ್ರಿಪ್ಪ ಜ್ವಾಕಿ? ಹೌದು. ಹಾ ಹಾ,
ಅವಾಗ ಸಣ್ಣ ಮಗ ಹೆಜ್ಜೆ ಹಾಕೋತ ಮುಂದೆ ಓಡಾಕರ ತಾಯಿ ಎತ್ತಾಳ, ಏ ಮಗ ಊಟ ಮಾಡ್ತೋ ಏನು ಬೆಕ್ಕಿಗೆ ಹಾಕಲು, ಊಟ ಮಾಡ್ತೋ ಏನು ನಾಯಿಗೆ ಹಾಕಲು, ನೀ ಉಳ್ಳಿಕಂದ್ರ ನಾನೇ ಉಣ್ತೀನಿ ತಿಳ್ಕೊಂಡು ಗಂಗಾಳದ ಅನ್ನ ತಗೊಂಡು ತಾಯಿ ಬಾಯಾಗ ಇಟ್ಕೋತಾಳ.
ಏನಂತಾಳ್ರಿಪ್ಪ ತಾಯಿ? ಹೌದು ಹೌದು. ಹಾ ಹಾ,
ಕರೆ ತಾಯಿ ಬಾಯಾಗ ಇಟ್ಕೊಂಡಂಗ ಮಾಡ್ತಾಳ, ಬಾಯಾಗ ತಾಯಿ ಉಂಡಿಲ್ಲ.
ಉಂಡಿಲ್ಲ. ಹೌದು ಹೌದ.
ಸಣ್ಣ ಕೂಸ ನಮ್ಮ ಅವ್ವ ಉಣ್ತಾನ ತಿಳ್ಕೊಂಡು ಬಾಯಿ ತೆರಿತಂದ್ರ ಬಾಯಾಗ ಹಿಡಿದಿರ್ತಕ್ಕಂಥ ತುತ್ತು ಹೊಳ್ಳಿ ಕೂಸಿನ ಬಾಯಾಗ ಹಾಕಿ ತಾಯಿ ನಮಗ ನಿಮಗ ಊಟ ಮಾಡಿಸ್ಯಾಳ.
ಹಾ, ಹೌದು ಹೌದು, ಮಾಡ್ಸ್ಯಾಳ್ರಿಪ್ಪ ತಾಯಿ.
ನಮ್ಮ ತಂದೆ ಹೆಂಗ ನಮ್ಮನ್ನ ಜಾಕಿ ಮಾಡ್ಯಾನ ಅಂತ ಕೇಳಿದ್ರ, ಹತ್ತನೇ ಬಜಾರಕ್ಕ ತಂದೆ ಹೊಂಟ್ರ ನಿತ್ತ.
ಹಾ, ಹೆಂಗ್ ಮಾಡ್ಯಾನ್ರಿ ಸರ? ಹಾ,
ಅವಾಗ 6 ವರ್ಷದ ಮಗ ಹೊಸ್ತಲ್ ಹಾರಿ ಬಂದ ತಂದಿ ಕಿರುಬಳ ಹಿಡಿದ ತಾನ, ಯಪ್ಪ ನಾನು ನಿನ್ನ ಜೋಡಿ ಬಜಾರಕ್ಕೆ ಬರ್ತೀನೋ ಅಂದ.
ಏನಂತಾನ್ರಿಪ್ಪ? ಹಾ ಹಾ ಹಾ,
ಅವಾಗ ತಂದೆ ಮಗನಿಗೆ ಹೇಳ್ತಾನ, ಏ ಮಗ ಬಜಾರ್ದೊಳಗೆ ಕೆಟ್ಟ ಗರ್ದಿ ಇರ್ತದೋ, ಕೆಟ್ಟ ಗರ್ದಿ ಅವ್ರ ಕಾಲಿಗೆ ಇವ್ರ ಕಾಲಿಗೆ ಹತ್ತಿ ಹುಡಿ ಹಾರಿ ನಿನ್ನ ಮುಗನ್ಯಾಗ ಬಾಯಾಗ ಹುಡಿ ಹೋಗಿ ನಿನಗೆ ಜಡ್ಡು ಬರ್ತದ ಮಗ, ನೀ ಬರಬೇಡ, ನೀ ಏನ್ ಬೇಡ್ತಿ ಬೇಡು, ಬೇಡಿದ್ದೆ ನಾ ನಿನಗೆ ತಂದು ಕೊಡ್ತೀನಿ ತಿಳ್ಕೊಂಡ ತಂದೆ 6 ವರ್ಷದ ಮಗನ ಮನ್ಯಾಗ ಬಿಟ್ಟು ಮಗ ಏನ್ ಬೇಡ್ತಾನ ನೋಡಿ ಬೇಡಿದ್ದೆ ತಂದು ಬಾಯಾಗ ಹಾಕಿ ನಮಗ ನಿಮ್ಗೆ ಪುಣ್ಯಾತ್ಮರೇ ನಮ್ಮ ತಂದೆ ಜೋಪಾನ ಮಾಡ್ಯಾನ.
ಏನಂತ್ರಿಪ್ಪ? ಹಾ, ಹೌದು. ಹಾ ಹಾ, ಹೌದು ಹೌದು, ಬೇಡು. ಹಾ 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 ಹಾ, ಮಾಡ್ಯಾನ್ರಿಪ್ಪ.
ತಾಯಿ ತಂದೆಗೆ 80-85 ವಯಸ್ಸಾಯ್ತಂದ್ರ ಮಕ್ಕಳಿದ್ದವ್ರು ಹೇಳ್ಬೇಕ, ತಾಯಿ ತಂದಿ ನನ್ನ ಸಂಸಾರಕ್ಕಾಗಿ ನನ್ನ ಪ್ರಪಂಚಕ್ಕಾಗಿ ನೀವು ರಗಡ ದುಡ್ದಿರಿ, ಇನ್ನು ಮ್ಯಾಲ ನೀವು ದುಡಿದಿ ಬೇಡ, ನೀವು ಏನ್ ಬೇಡ್ತೀರಿ ಬೇಡ್ರಿ, ಬೇಡಿದ್ದೆ ನಾ ತಂದು ಕೊಡ್ತೀನಿ ಅಂತ ಹೇಳಿ ಮುಪ್ಪ ವಯಸ್ಸಾದ ಬಳಿಕ ಹಡದ ತಾಯಿ ತಂದಿನ ಮನಿ ಒಳಗೆ ಬಿಟ್ಟು ಆ ತಾಯಿ ತಂದೆ ಏನ್ ಬೇಡ್ತಾರ ನೋಡು, ಬೇಡಿದ್ದ ತಂದು ಬಾಯಂದ ತೆಗೆದು ಬಾಯಾಗ ಹಾಕಿ ಯಾವ ಮಕ್ಕಳು ಜ್ವಾಕಿ ಮಾಡ್ತಾವ ನೋಡು, ಅವರೇ ತಾಯಿ ಮಕ್ಕಳು ಇರ್ಲಿಕ್ಕ ನಾಯಕ ತಾ ಕಡೆ ಮಕ್ಕಳು ಅಂತ ಶಾಸ್ತ್ರ ಹೇಳ್ತದ ಪುಣ್ಯಾತ್ಮರೇ.
ಆಯ್ತಂದ್ರ ಏನಂತ್ರಿಪ್ಪ? ಹಾ ಹಾ, ದುಡಿದಿರಿ. ಹಾ ಹಾ ಹಾ, ಹೌದು. ಹಾ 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 ಹಾ,
ಎಲ್ಲರಿಗೂ ಈ ಮಾತು ನೆನಪಿರ್ಬೇಕು.
ಹೌದು ಹೌದ್ರಿಪ್ಪ.
ಇದನ್ನು ತಿಳ್ಕೊಂಡ ನಾವು ನೀವು ಎಲ್ಲರೂ ಪ್ರಪಂಚ ಮಾಡ್ಬೇಕಾಗ್ಯದ.
ಹಾ ಹಾ, ಮಾಡ್ಬೇಕಾಗ್ಯದ. ಹಾ ಹಾ ಹಾ, ಏನ್ರಿಪ್ಪ ವಿಷಯ?
ಈ ಒಂದು ವಿಷಯದ ನಮ್ಮ ಅಪ್ಪಾಜಿಯವರು ಹೊಸ ವಿಷಯ ಇಡುವ ನನ್ನ ಮಗ ಅಂತ ಹೇಳಿ ವಿಷಯ ಹೊಸದಿಲ್ಲಿ ಇವತ್ತು ಬಳಕೆ ಮಾಡ್ಯಾರ ಅವರು.
ಹಾ ಹಾ, ಹೌದು ಹೌದು, ಹೊಸದು.
ಏನು ವಿಷಯ ಇಟ್ಟಾರಪ್ಪ ಅಂತ ಕೇಳಿದ್ರೆ,
ಏನಿಟ್ಟಾರಿಪ್ಪ ವಿಷಯ?
ಈಗ ನಮ್ಮ ಅಣ್ಣಪ್ಪ ಗೌಡ್ರು ಮನಿ ವಾಸ್ತು ಶಾಂತಿ ಹುಡ್ಯಾರ.
ಹಾ ಹಾ, ಹುಡ್ಯಾರ.
ಇಲ್ಲಿ ಸಾಕಷ್ಟು ಮಂದಿ ಬಂದಾರ.
ಹಾ, ಬಂದಾರ.
ವಾಸ್ತಿ ಶಾಂತಿ ಮಾಡಿ ಮಂದಿನ ದೇವ್ರನ್ನ ಕರೆಸೋದು ಯಾಕ?
ಹಾ. ಹೌದು.
ಇಲ್ಲಿ ಮಂದಿ ಬರೋದು ಯಾಕ?
ಹಾ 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 ಹಾ.
ಇಲ್ಲಿ ಬಂದವ್ರಿಗೆ ಏನು ಲಾಭ ಅದ, ಇನ್ನು ಕರೆಸ್ದವಂಗ ಏನು ಲಾಭ ಅದಂತಕ್ಕಂಥ ಮಾತನ್ನ ನಮ್ಮ ಮುತ್ತೆಯವರು ವಿಷಯ ಇದನ್ನ ಹಿಂಗ ಇವತ್ತು ಬೆಳೆಸೋಣ ತಂದಾರ.
ಹಾ ಹಾ. ಲಾಭ ಅದ ಹೇಳ್ಯಾರ ಹಾ ಹಾ.
ನನಗೆ ಹಿಂಗ ತಿಳಿತದ,
ಏನ್ ತಿಳಿತದ್ರಿಪ್ಪ?
ಮಂದಿ ಬರೋದು, ದೇವರು ಬರೋದು, ಒಂದು ದೇವರು ಕರ್ಕೊಳ್ಳೋದು, ಇನ್ನ ಜನರನ್ನ ಕರ್ಸೋದು, ಇದ್ರೊಳಗೆ ಯಾರಿಗೆ ಲಾಭ ಅದ ಅನ್ನೋ ಒಂದು ವಿಷಯ ಚರ್ಚೆ ಮಾಡೋದದ.
ಹಾ. ಹೌದು. ಹಾ ಹಾ. ಹಾ ಹಾ ಹಾ. ಹಾ ಹಾ.
ನನ್ನ ಪಾಲಿಗೆ ಇವತ್ತು ಯಾವಾದ ವಾದ ಇರ್ಲತ್ತ ಕೇಳಿದ್ರ, ಈಗ ಅಣ್ಣಪ್ಪ ಗೌಡ್ರು ಮನಿ ಕಟ್ಟಿ ಶಾಂತಿ ಮಾಡ್ಯಾರಂದ್ರ ಮನೆಗೆ ಕರೆಸ್ಕೊಳ್ಳದೆ ನನ್ನ ಪಾಲಿಗೆ ಇರ್ಲಿ, ಇನ್ನು ಬಂದವ್ರದೇನು ಮುತ್ತೆಯವ್ರ ಪಾಲಿಗೆ ಇರ್ಲಿ.
ಯಾವದಿಲ್ರಿಪ್ಪ? ಹಾ ಹಾ. ನಮ್ಮ ಪಾಲಿಗಿರ್ಲಿ, ಹಾ ಹಾ. ಹೌದು.
ಇಲ್ಲೊಂದು ವಿಷಯ ಅದ, ಮನಿ ಶಾಂತಿ ಮಾಡಿ ಈಗ ಎರಡು ದೇವ್ರುಗಳು ಕರೆಸೋದು, ಇದೆಲ್ಲ ಬಂಧು ಬಳಗ ಕರೆಸೋದು ಎದಕ್ಕೆ ಮಾಡ್ತಾರ, ಎದಕ್ಕೆ ಮಾಡ್ಬೇಕಾಗಿದೆ ಇದನ್ನಂತ ಕೇಳಿದ್ರ, ಸುಮ್ಮ ಮನಿ ಕಟ್ಟಿ ಸುಮ್ಮ ಬಿಡ್ಲಾಕ ಬರುದಿಲ್ಲ.
ಏನಂತ್ರಿಪ್ಪ ವಿಷಯ? ಹಾ. ಹೌದು. ಹಾ ಹಾ. ಹಾ. ಹೌದು.
ಒಂದ ಎಲ್ಲೇ ಹಾಳ ಹೊಲದಾಗ ಒಂದ್ ಹಾಳ ಜಾಗದಾಗ ಕಲ್ಲು ಬಿದ್ದಿರ್ತದ, ಒಂದ್ ಹಾಳ ಜಾಗದಾಗ ಮಣ್ಣು ಬಿದ್ದಿರ್ತದ, ಒಂದ್ ಹಾಳ ಜಾಗದಾಗ ಉಸುಕ್ ಬಿದ್ದಿರ್ತದ.
ಹಾ. ಹೌದು. ಬಿದ್ದಿರ್ತದ, ಹಾ ಹಾ.
ಕಟ್ಟವ್ರೇ ನಾನಾ ನಮನಿ ಇಲ್ಲಿ ಕಟ್ಟಿ ಹೋಗಿರ್ತಾರ.
ಹೌದು.
ಇದು ಶುದ್ಧ ಆಗ್ಬೇಕಾಗಿರ್ತದ.
ಹಾ ಹಾ ಹಾ.
ಇದು ಮನಿ ಶುದ್ಧ ಆಗ್ಬೇಕಾಗ್ಯದ.
ಸುದ್ದ ಆಗ್ಬೇಕಾಗ್ಯದ. ಹೌದು.
ಇದು ಶುದ್ಧ ಆಗ್ಬೇಕನ್ನೋದು ನಿಮ್ಗೆ ಉದಾಹರಣೆ ತಿಳಿಬೇಕಾಗ್ತದ.
ಹಾ ಹಾ.
ಈಗ ಪ್ರತಿಯೊಬ್ಬರು ಮಾನವ ಜನ್ಮಕ್ಕೆ ಹುಟ್ಟಿ ಬಂದಿದೆವು.
ಹೌದು.
ಮಾನವ ಜನ್ಮಕ್ಕೆ ನಾವು ನೀವು ಎಲ್ಲರೂ ಹುಟ್ಟಿ ಬಂದ ಬಳಿಕ ಪ್ರತಿಯೊಬ್ಬರು ಗುರುವಿನ ಮಾಡ್ಕೋಬೇಕು.
ಹಾ ಹಾ. ಮಾಡ್ಕೋಬೇಕು ಗುರುವಿನ.
ಪ್ರತಿಯೊಬ್ಬರು ಗುರುವಿನ ಮಾಡ್ಕೊಂಡು ಗುರು ಮೋಕ್ಷದಿಂದ ಲಿಂಗ ನಾವು ಕಟ್ಕೊಂಡೇವಂದ್ರೆ ಮನುಷ್ಯ ಶುದ್ಧ ಆಗ್ತಾನ.
ಹೌದು ಹೌದು.
ನಾವು ಲಿಂಗ ಕಟ್ಕೊಂಡೇವಂದ್ರೆ ಮನುಷ್ಯ ಹೆಂಗ ಶುದ್ಧ ಆಗ್ತಾನ ನೋಡು. ಮನಿ ಶಾಂತಿ ಆದಾಗ ಮನಿ ಶುದ್ಧ ಆಗ್ತದ, ಅಲ್ಲಿ ತನ ಮನಿ ಶುದ್ಧ ಆಗೋದಿಲ್ಲ.
ಸುದ್ದ ಆಗಂಗಿಲ್ಲ,
ಇನ್ನೊಮ್ಮೆ ಮಹಾತ್ಮರು ಹೇಳ್ತಾರ,
ಏನಂತ?
ಗುರು ಭಕ್ತನಿಲ್ಲದ ಮನಿ, ಲಿಂಗ ಕೊಳ್ಳಾಗಿಲ್ಲಾರ್ದವ್ರ ಮನಿಗೆ ಮಹಾತ್ಮರು ಶರಣರು ಊಟಕ್ಕೆ ಸಹಿತ ಅಲ್ಲಿ ಹೋಗಂಗಿಲ್ಲ ಅಂತ ಹೇಳ್ತಾರ ಅವ್ರು.
ಹಾ ಹಾ. ಹೌದು. ಹೋಗಂಗಿಲ್ಲ.
ಗುರು ಪುತ್ರ ಆಗಿ ಗುರುವಿನ ಲಿಂಗ ಕೊಳ್ಳಾಗ ಯಾವ ಕಟ್ಕೋತ ನೋಡು, ಅವನ ಮನೆಗೆ ಮಹಾತ್ಮರು ಶರಣರು ಊಟಕ್ಕೆ ಹೋಗ್ತಾರತ್ತ.
ಹಾ. ಹೌದು ಹೌದು.
ಹೆಂಗ ಗುರು ಕೊಳ್ಳಾಗ ಲಿಂಗ ಕಟ್ಟಿ ಉಪದೇಶ ಕೊಟ್ಟಾಕರ ಆ ಮಾನವನ ಜನ್ಮ ಸಫಲ ಆಗ್ತದ ನೋಡು.
ಹಾ ಹಾ. ಹಾ ಹಾ.
ಹಂಗ ಇವತ್ತಿನ ದಿವಸ ನಮ್ಮ ಅಣ್ಣಪ್ಪ ಗೌಡ್ರು ಕಟ್ಟಿರ್ತಕ್ಕಂತ ಮನೆಗೆ ಕಾಜಿ ಬೀಳಿಗೆ ಕಾಶಿಲಿಂಗ ಮುತ್ಯನ್ನ, ಹಾಲಳ್ಳಿ ಮಾಳಿಂಗರಾಯನ್ನ ಕರೆಸ್ಕೊಂಡ ಅಂತ ದೇವಾನ ದೇವತೆಗಳ ಪವಿತ್ರವಾದ ಗುರುನಾಥ ಬಂದು ಆ ಮನಿ ಒಳಗ ಪಾದಿಟ್ಟಂದ್ರ ಆ ಮನಿ ಶುದ್ಧ ಆಗ್ತದತ್ತೆ.
ಹೌದು. ಹಾ ಹಾ ಹಾ. ಹಾ. ಹೌದು.
ಅವ್ರು ಇವತ್ತು ಈ ಊರಾಗ ಕರೆಸ್ಕೋಬೇಕಾಗ್ಯದ.
ಹೌದು ಹೌದಾ.
ಇಟ್ಟು ಎಲ್ಲಾ ಮಂದಿನ ಎದಕ್ಕೆ ಕರೆಸ್ಯಾರ?
ಯಾಕೆ ಕರ್ಸ್ಯಾರಿಪ್ಪ?
ಇಷ್ಟು ಎಲ್ಲಾ ಮಂದಿನ ಕರೆಸಿ ಇಲ್ಲಿ ಅನ್ನ ದಾಸೋಗ, ಇನ್ನೊಂದು ಜ್ಞಾನ ದಾಸೋಗ ಇಟ್ಟಾರ.
ಹಾ ಹಾ. ಹಾ ಹಾ. ಹೌದು.
ಅನ್ನ ದಾಸೋಗ ಇಟ್ಟಿಟ್ಟು ಎಲ್ಲಾ ಮಂದಿನ ಯಾಕೆ ಕರೆಸ್ಯಾರ ಹೇಳ್ತಾರ ಮಹಾತ್ಮರು.
ಯಾಕೆ ಕರ್ಸ್ಯಾರಿಪ್ಪ? ಹಾ, ಏನಂತ?
ಅನ್ನದಾನಕ್ಕಿಂತ ಇನ್ನೂ ದಾನಗಳಿಲ್ಲ, ಅನ್ನದಾನಕ್ಕಿಂತ ಇನ್ನೂ ದಾನಗಳಿಲ್ಲ, ಅನ್ನಕ್ಕೆ ಮಿಗಿಲ ಇನ್ನಿಲ್ಲ, ಅನ್ನವೇ ಪ್ರಾಣ ಸರ್ವಜ್ಞ ಅಂತ ಹೇಳ್ಯಾರ ಅವರು.
ಹೌದು. ಹೌದು ಹೌದು ಸರ.
ಏನಂದ್ರಿ ನೀವು?
ಅನ್ನದಾನಕ್ಕಿಂತ ಇನ್ನೂ ದಾನಗಳಿಲ್ಲ, ಅನ್ನಕ್ಕೆ ಮೇಲ ಇನ್ನಿಲ್ಲ, ಅನ್ನವೇ ಪ್ರಾಣ ಸರ್ವಜ್ಞ ಅಂತ ಹೇಳ್ಯಾರ.
ಹಾ ಹಾ
ಹಿಂಗ ಹೇಳಿದ ಮಾತ.
ಹೌದ್ರಿ ಸರ, ನೀವೆಲ್ಲ ಹೇಳಿದ ಕರೆಕ್ಟ್ ಅದ್ರಿ ಸರ.
ಹಾ ಹಾ,
ಅನ್ನದಾನ ಶ್ರೇಷ್ಠ ಅಂತ ಹೇಳ್ತೀರಿ ನೀವು.
ಹಿಂಗ ಹೇಳಿದನ.
ಹಾ, ರೊಕ್ಕದಾನ ಶ್ರೇಷ್ಠ ಅಂತ ನಾ ಆತೀನಿ ಸರ್.
ನೀ ಏನತ್ತೀವಿ?
ರೊಕ್ಕದಾನ
ರೊಕ್ಕದಾನೆ ಶ್ರೇಷ್ಠದಂದಿ.
ಹಿಂಗ ಹತ್ತೀನ್ರಿ ನಾ.
ರೊಕ್ಕದಾನ ಹೆಂಗ ಶ್ರೇಷ್ಠದ?
ಹೆಂಗ ಶ್ರೇಷ್ಠ ಅಂತ ಕೇಳ್ರಿ ಸರ್.
ಹಾ,
ಈಗ ಬಸವನ ಸಂಗೊಳದಿಂದ ಮುತ್ಯಾರು ಬಂದಾರ್ರಿ, ಮತ್ತ ಬಸವನ ಬಾಗೇವಾಡಿ ತಾಲೂಕದಿಂದ ನೀವು ಬಂದಿರಿ.
ಬಂದಾರ, ಬಂದಿದೆವು.
ಹಾ, ಏನ್ ರೊಕ್ಕಕ್ಕಾಗಿ ಬಂದಿರೋ ಅನ್ನಕ್ಕಾಗಿ ಬಂದಿರೋ? ಹೆಂಗಂದ್ರಿ ಹಿರಿಯರ, ಅನ್ನಕ್ಕಾಗೇ ಬಂದಿದ್ದೆ ಕರೆ ಇತ್ತಂದ್ರ ಸಂಜೆ ಈ ಸದ್ ಬರೋಣ ಬರೋಣ ಒಮ್ಮೆ ಉಂಡಿರಿ, ಮಧ್ಯಾಹ್ನ 2-3 ಗಂಟೆಗೊಮ್ಮೆ ಉಂಡ್ರಿ, ಸಂಜೆ 6 ಗಂಟೆಗೊಮ್ಮೆ ಊಟ ಮಾಡ್ರಿ, 4 ರೊಟ್ಟಿ ಹೋಗಾಗ ಪದರ ಕೊಟ್ಟಿ ಕೊಡ್ತಾರ, ಸುಮ್ಮ ಹೋಗೋದು ಹಂಗೆ ಜೀಪ್ ಹತ್ತಿ, ರೊಕ್ಕಿಲ್ಲ ರೂಪಾಯಿ ಇಲ್ಲ.
ಹಾ, ಊಟ ಮಾಡಿದೆವು. ಹಾ ಹಾ,
ಹಾ, ಅನ್ನದಾನ ರೊಕ್ಕಿಲ್ಲ ರೂಪಾಯಿ ಇಲ್ಲ, ಸುಮ್ಮ ಹೋಗು ಜೀಪ್ ಹತ್ತಿ. ಯಾಕ್ರಿ ಹಿರಿಯರ?
ಏ ಇರ್ಲಿ ಇರ್ಲಿ ಇರ್ಲಿ, ನಿನಗೆ ನಾ ಮಾತು ಕೇಳ್ತೇನೆ.
ಹಾ ಹಾ, ಏನ್ರಿಪ್ಪ?
ನೀವು ಎರಡೂ ಮೇಳದವರು ರೊಕ್ಕಗಾಗಿ ಬಂದಿರ ಅಂತ ಹೇಳ್ದೆ ನೀನು.
ಹಾ ಹಾ
ಈಗ ಅನ್ನನೇ ಜಗತ್ತದಾಗ ಶ್ರೇಷ್ಠ ಅಂದ ಕೂಡಲೇ ನೀ ಆನಂದಿ, ಅನ್ನ ಶ್ರೇಷ್ಠ ಇಲ್ಲ ಜಗತ್ತದಾಗ ರೊಕ್ಕ ಶ್ರೇಷ್ಠ ಅದ ಅಂತ ನೀ ಹೇಳ್ತಿದಿ.
ಹಾ ಹಾ, ಹೌದ್ರಿ ಮತ್ತ.
ಈಗ ಬರೋ ಮುಂದೆ
ಹಾ,
ಬಂದ್ ಗಾಡಿ ಇಳಿದ ಕೂಡಲೇ ನಮ್ಮನ್ನು ಊಟಕ್ಕೆ ಕರ್ಕೊಂಡು ಹೋದ್ರ ಅವ್ರು.
ಹೌದು.
ಊಟಕ್ಕೆ ಕರ್ಕೊಂಡೋಗಿ ಊಟ ಮಾಡ್ಸಕತ್ರು.
ಹಾ ಹಾ,
ಇನ್ನೊಂದು ಚಪಾತಿ ಹಾಕೋರಿ ಅಂತ ನಿನಗಂದ್ರ ಅವ್ರ.
ಹೌದ್ರಿಪ್ಪ.
ನೀ ಏನಂದಿ?
ಏನಂದ್ರಿಪ್ಪ?
ಯಪ್ಪ ಸಾಕ್ರಿ, ಭಾಳ ಆನಂದ ಆಯ್ತಂದಿ.
ಹೌದು ಹೌದು.
ಈಗ ಅವ್ರು ಏನು ಮುಗಿಸ್ಯಾರ ನೋಡ, ಮಾತು ಮಾಡಿದ ರೊಕ್ಕ ನಮ್ಮ ಕೈಯಾಗ ಕೊಡ್ತಾರ.
ಹಾ, ಕುಲ್ಲಾರ್ದೆ ನೀವು ಹೋಗುದೇ ಇಲ್ಲ, ಕೂತ್ ಬಿಡ್ತೀರಿ ಮನೆ ತುಂಬ ಅಲ್ಲಿ ಮನೆ ಮುಂದೆ.
ಏ, ಅವ್ರು ಮಾತಾಡಿದ ರೊಕ್ಕ ನಮ್ಮ ಕೈಯಾಗ ಕೊಡ್ತಾರ, ಅದಕ್ಕಿಂತ 10,000 ಹೆಚ್ಚಿಗೆ ಕೊಡ್ತಾರ.
ಹಾ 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 ಹಾ, ತಗೋತೀನಲ್ರಿ.
ತಗೋತೇನು? ಮತ್ತ ಅದಕ್ಕಿಂತ 10,000 ಹೆಚ್ಚಿಗೆ ಕೊಟ್ರಂದ್ರ
ಹಾ ಹಾ, ಚಾಳಿ ಹೊಡ್ತೀನಿ ತುಂಬ ಅಂತಾನ ಹಿಂಗ.
ಮತ್ತೆ ಎದಕ್ಕೆ ಸಾಕತ್ತಿದಿ?
ಹಾ ಹಾ, ಎದಕ್ಕೋಸಂತು ಅನ್ನಕ್ಕೆ ಸಾಕಂದಿದ್ರಿಪ್ಪ.
ಏ ಹುಸುಡಿ, ನೀ ಮಾತಾಡೋ ಮಾತು ಹೆಂಗ ಆತದ ಗುರ್ತದನ?
ಹಾ ಹಾ,
ನೀ ಮಾತಾಡೋ ಮಾತು ಹೆಂಗಾಗ್ಯದ ಇವತ್ತಂತ ಕೇಳಿದ್ರ, ಅಡವಿಗೆ ಬಿದ್ದು ಮಾತಾಡತ್ತಿದಿ.
ಹೆಂಗಾಗ್ಯದ್ರಿಪ್ಪ? ಅಳಿ ಬಿದ್ದು.
ಈ ಮಾಯಕ ಕಾಡೋದಕ್ಕೆ ನೀ ಮಾತಾಡೋದು ಹೆಂಗಾಗ್ಯದ?
ಹಾ ಹಾ,
ಬಹಳ ದಿವ್ಸಕ್ಕ
ಹೌದು.
ಮಾವನ ಮನೆಗೆ ಹಳೆ ಬಂದಿದ್ದತ್ತ.
ಹಾ ಹಾ ಹಾ,
ಹೊಸ್ದಾಗಿ ಲಗ್ನ ಆಯ್ತು, ಮಾವನ ಮನೆಗೆ ಹಳೆ ಬಂದಿದ್ದ.
ಹೌದು. ಹಾ ಹಾ,
ಆ ಹಳೆಂದೊಂದು ಪದ್ಧತಿ ಇತ್ರಿ.
ಏನ್ರಿಪ್ಪ ಪದ್ಧತಿ?
ದೊಡ್ಡ ಶ್ರೀಮಂತರ ಮಗ ಇದ್ದವ.
ಹಾ ಹಾ,
ಅವ ಸೂರ್ಯನ ಬೆಳಕು ಬಿಟ್ಟು ಮತ್ತನ ಬೆಳಕೆ ನೋಡಿದಿಲ್ರಿ ಅವ.
ಸೂರ್ಯನ ಬೆಳಕು ಬಿಟ್ಟು.
ಸೂರ್ಯ ಹೊಂಟಿಂದ ಏಳೋದು, ಹೊಳ್ಳಿ ಸೂರ್ಯ ಮುಣುಗುದ್ರ ಊಟ ಮಾಡಿ ಮನ್ಕೊಂಡ್ಬಿಡೋದು.
ಹೌದು, ಮಕ್ಕಳವ.
ಹಿಂಗ ಅವನ ಪದ್ಧತಿ ಇತ್ತ.
ಹಾ ಹಾ,
ಮನ್ಯಾಗ ತಾಯಿ ತಂದೆ ಹೇಳಿದ್ರು, ನೀ ಹಾಲಳ್ಳಿಗೆ ಹೊಸದಾಗಿ ಹೊಂಟಿದಿ, ಸೂರ್ಯ ಹೊಂಟಿಂದ ಹೇಳ್ತಿದಿ, ಹೊಳ್ಳಿ ಸೂರ್ಯ ಮುಣುಗುದ್ರೊಳಗಾಗಿ ಮನ್ಕೋತಿದೀಪ,
ಏನತ್ರಿಪ್ಪ? ಹಾ ಹಾ, ಹೌದು.
ಹಾ ಹಾ.
ಬೀಗರ ಊರಿಗೆ ಹೊಂಟಿದಿ, ನೀ ದೌಡ್ ಮನ್ಕೋಬೇಡ, ಅವ್ರು ಯಾವಾಗ ಊಟ ಮಾಡಿ ಮನ್ಕೋತಾರ ಅವ್ರ ಕೂಡ ನೀವು ಜರ ಹೊತ್ತುಗಳದ ಮನ್ಕೋತ ಹೇಳಿ ಕಳ್ಸಿದ್ರ.
ಹಾ. ಹೌದು.
ಅವಾಗ ಮಳೆ ಬಂದ್ರಿ, ಬಂದು ಹೊತ್ತಗಳಿಲಕತ್ತ.
ಹಾ ಹಾ. ಹೌದು.
ಹೊತ್ತಗಳಿಲಕತ್ತ, ಹೊತ್ತು ಮುಣುಗುದ್ರಾಗ ನಿದ್ದಿ ಅಮಲು ಚಾಲು ಆಯ್ತ ಅವನಿಗೆ.
ಬರ್ಲಕತ್ತು. ಹಾ ಹಾ.
ಅವ ಅಂದ, ಇನ್ನು ನಿದ್ದೆ ಮಾಡಿದ್ರೆ ಕೆಲಸ ಆಗೋಲ್ಲ ನಾವು.
ಹೌದು.
ನಮ್ಮ ಮನ್ಯಾಗ ತಾಯಿ ತಂದೆ ಹೇಳಿ ಹೋಗ್ಯಾರ, ನಾ ಹೆಂಗರೆ ಮಾಡ್ಬೇಕಂತ ಹೇಳಿ ಅಲ್ಲೇ ಓಣ್ಯಾಗ ತಿರ್ಗಾಡಕತ್ತ.
ಏನಂತ?
ಅತ್ತಿ ನೋಡಿದ್ಲು, ನಮ್ಮ ಮಳೆ ಎಷ್ಟು ಆಕ್ಟಿವ್ ಅದಾನಂದ್ಳಕಿ.
ಹಾ ಹಾ. ಹಾ ಹಾ.
ಎಷ್ಟು ತಿರ್ಗಾಡ್ತಾನ, ಓಣಿ ಓಣಿ ಎಲ್ಲ ತಿರ್ಗಾಡ್ತಾನ, ನಮ್ಮ ಮಳೆ ಭಾಳ ಶಾಣೆ ಅದಾನ ಅಂತ ಹೇಳಿ ಹೊಸ್ದಾಗಳೆ ಬಂದಾನ ಅಂತ ಹೇಳಿ ಅವ್ನಿಗೆ ಯಾನ್ ಹುಗ್ಗಿ ಹೋಳಿಗೆ ತುಪ್ಪ ಏನ್ ಎಲ್ಲ ವ್ಯವಸ್ಥೆ ಮಾಡಿದ್ಳು.
ಹಾ ಹಾ. ಹೌದು ಹೌದು.
ವ್ಯವಸ್ಥೆ ಮಾಡಿದ್ಳು. ರಾತ್ರಿ 9:30 ಟೈಮ್ ಆಯ್ತ.
ಹಾ.
ಕತ್ತಲದಾಗ ಕರೆಂಟ್ ಅದು.
ಹೌದು.
ಚಿಮಣಿ ಹಚ್ಚಿದ್ರು.
ಹೌದು, ಮನ್ಯಾಗ.
ಮನ್ಯಾಗ ಚಿಮಣಿ ಹಚ್ಚಿದ್ರು. ಇವ ಕೇಳ್ದ, ಇವ ಚಿಮಣಿನೇ ಒಟ್ಟ ಹುಟ್ಟು ನೋಡಿದ್ದಿಲ್ಲ.
ಹೌದು.
ಇವ ಯಾನ್ ಅನ್ಬೇಕ್ರಿ?
ಏನಂದನ್ರಿ?
ಮಾಮಾರಿ, ಮತ್ತ ಇದು ಬೆಳಕ್ ಹತ್ತಿ ಅಂದ್ರೆ ಇದು ಯಾನತ್ತ ಕೇಳ್ದವ.
ಹಾ ಹಾ. ಹಾ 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 ಹಾ.
ಅವ ಮಾವು ಕೇಳ್ದ, ನಿನಗೆ ಗೊತ್ತಿಲ್ಲ ಏನಂದವ.
ಹಾ.
ನನಗ ಗುರ್ತಿಲ್ಲ, ಸೂರ್ಯನ ಬಿಟ್ಟು ಮತ್ತನ ಬೆಳಕೆ ನಾನು ನೋಡಿಲ್ಲ.
ಹೌದು.
ಇದು ಬೆಳಕು ಕೊಡ್ಲಾಕತ್ತದ, ಇದು ಏನಂತ ಕೇಳ್ದ.
ಹಾ ಹಾ.
ಅವ ಹಾಲಳ್ಳಿ ಮಾಮ ಶಾಣೆ ಬಾಳ ಇದ್ದವ.
ಹೌದು, ಬಾಳ ಬೆರಕಿದ್ದ.
ಅವ ಏನಂದ ಮಾವ?
ಹಾ ಹಾ.
ನೀ ಏನು ಸೂರ್ಯ ನೋಡಿ ನೋಡ, ಆ ಸೂರ್ಯನ ಮರಿನೇ ಇದು ಅದಂತಿವ.
ಹಾ ಹಾ. ಸೂರ್ಯನ ಮರಿ.
ಆ ಸೂರ್ಯನ ಮರಿನೇ ಇದು ಅದಂದು ಕುಡಿದು ಒಳ್ಳೆಯಾಗ ಏನೈತ್ರಿ?
ಹಾ ಹಾ.
ಯಾವಾಗ ಈ ಸೂರ್ಯನ ಮರಿ ಅದಂದ್ರೆ ಇದನ್ನ ಹೆಂಗಾರ ಮಾಡಿ ರಾತ್ರಿ ನಮ್ಮ ಊರಿಗೆ ಒಯ್ಬೇಕಂದಿವ.
ಮಾವನ ಮನೇಲಿಂದ ನಾವು ಒಯ್ಬೇಕು.
ಮಾವನ ಮನೆಯಿಂದ ಸೂರ್ಯನ ಮರಿ ಒಯ್ಬೇಕಂತ ತಿಳ್ಕೊಂಡು ಎಲ್ಲಾರು ಊಟ ಮಾಡಿ ಮನ್ಕೊಂಡ್ರು.
ಹಾ ಹಾ.
ಇದು ಹಗರ್ಕ ಗಾಳಿಗೆ ಆರ್ಲಾರ್ದಂಗ ಸೂರ್ಯನ ಮರಿ ಹಿಡ್ಕೊಂಡು ಹೊಲ್ದಾಗ ಹತ್ತು ಮಾರಿನ ಬಣಿ ಮಿತ್ರಿ ಬಣಮ್ಯಾಗ ಒಯ್ದಿಡ್ತ್ರಿ ಇದು ಸೂರ್ಯನ ಮರಿ.
ಹೌದು ಹೌದು, ಬಣಿಮ್ಯಾಗ ಗೊಂಜಾಳ ಬಣಿ ಮೆತ್ತು ಕಂಡಾಪಟ್ಟಿ.
ಸೂರ್ಯನ ಮರಿ ಒಯ್ದು ಬಣಮ್ಯಾಗ ಇಟ್ಟ.
ಹಾ ಹಾ ಹಾ.
ಅದು ಹೆಂಗ ಕೇಳ್ತದ್ರಿ ಸೂರ್ಯನ ಮರಿ?
ದ್ವಾರದಾಗಿರ್ಬೇಕಂತೀರಿ ಅದು.
ಧಗ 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 ಉರಿಲಕತ್ತು. ಇವ ಅಂತ ನಂಗೆ ಹಂಗೆ ಬರ್ಕೋತ ಉರಿಲಕತ್ತದಲ್ಲ.
ಹಾ ಹಾ.
ಸೂರ್ಯನ ಮರಿ ಎಷ್ಟು ದ್ವಾರದಾಲಕತ್ತದ ಅಂದಿವ.
ಹೌದು.
ಸೂರ್ಯನ ಮರಿ ಎಷ್ಟು ದ್ವಾರದಾಲಕತ್ತದ, ಯಾರಿಗೂ ಪಬ್ಲಿಕ್ ಮಾಡಬಾರ್ದು, ಮುಂಜಾನೆ ಒಯ್ಬೇಕಂತೇಳಿ ತುಂಬಾ ಕೌದಿ ಹೊಚ್ಕೊಂಡು ಮಕ್ಕೊಂದ. ಹಿಡಿ ಹಾಲಳ್ಳಿನೇ ಓಡಿ ಬತ್ತ.
ಹೌದು ಹೌದು, ಬೆಳಕ್ ಬಿದ್ದು.
ಇಡೀ ಹಾಲಳ್ಳಿ ಮಂದಿ ಎಲ್ಲ ಓಡಿ ಬಂದು ನೀರು ಚೆಲ್ತದ, ಮಣ್ಣು ಉಗ್ತದ, ನೀರು ಚೆಲ್ತದ, ಮಣ್ಣು ಉಗ್ತದ, ಒಟ್ಟ ಆರಕ್ ತಯಾರಿಲ್ರಿ.
ದೊಡ್ಡವಾಗ್ಯಾರ ಸೂರ್ಯನ ಮರಿ ಹಂಗ ಆರ್ತಾನ್ರಿ ಅವ.
ಎಲ್ಲ ಸುಟ್ಟು ಭಸ್ಮಾಗಿ ನಾಶ ಆಗಿ ಹೋಯ್ತು.
ಹಾ ಹಾ.
ಇವ ಬಿಸಿಲು ಬಿದ್ದಿಂದ ಎದ್ರಿ.
ಹಾ.
ನೋಡ್ರಿ, ಎಲ್ಲ ಲಕ್ಷ್ಯ ಇಡ್ರಿ ನೀವು.
ಹಾ ಹಾ.
ಇದು ಬಿಸಿಲು ಬಿದ್ದಿಂದ ಎದ್ದ.
ಹೌದು.
ಎದ್ದು ಯಾನ್ ಅನ್ಬೇಕ್ರಿ ಇವ?
ಏನತ್ತಾನ್ರಿಪ್ಪ?
ಮನೆ ಮುಂದ ಒಂದ ಬ್ಯಾಕಟಿಗೆ ಬಿದ್ದಿತ್ತ.
ಹೌದು.
ಆ ಬ್ಯಾಕಟಿಗೆ ತಗೊಂಡು ಸುಮ್ ಇರ್ಬೇಕಿಲ್ರಿ ಇವ.
ಹಾ ಹಾ.
ಬ್ಯಾಕಟಿಗೆ ತಗೊಂಡ್ ಹೋಗಿ ಬೂದ್ಯಾಗ ತಿರುಗಾಡಿ ಕೈ ಆಡ್ಸಕತ್ತಿವ.
ಹಾ ಹಾ ಹಾ.
ಅವಾಗ ಅತ್ತಿ ಕೇಳಿದಳ, ಯಾನ ತಮ್ಮ ಬ್ಯಾಕಟಿಗೆ ತಗೊಂಡು ಬೂದ್ಯಾಗ ಯಾನ ಕೈ ಆಡ್ಸಕತ್ತಿದೆ ಅಂದಳು.
ಏನತ್ರಿಪ್ಪ? ಹಾ ಹಾ.
ಅವಾಗ ಇವ ಯಾನ್ ಅನ್ಬೇಕ್ರಿ?
ಏನಂತಾನ್ರಿಪ್ಪ?
ಅತ್ತಿ ಮಾಮ ಚಂಜಿನಾಗ ತೋರಿಸಿದಲ್ ಸೂರ್ಯನ ಮರಿ ತಂದು ಇಲ್ಲೇ ಇಟ್ಟಿದೆ ಶಿವಲ್ಲ.
ಹಾ ಹಾ ಹಾ.
ಹುಚ್ಚಿ.
ಹೌದು.
ನೀ ಮಾತಾಡೋ ಮಾತ ಸೂರ್ಯನ ಮರಿ ಹೋಗಿ ಬೂದೆ ಹುಡುಕಾಡ್ದಂಗ ಆಲತ್ತದ.
ಹಂಗ ಹೌದು ಹೌದು.
ಇರ್ಲಿ, ಇವತ್ತಿನ ದಿವಸ ಬಹಳ ಆನಂದದ ಜನ ಕೂಡ್ಯದ.
ಹಾ ಹಾ.
ನಮ್ಮ ಅವ್ವಗಳು ಹೇಳಿದ್ರ, ಯಪ್ಪ ಇಲ್ಲೆಲ್ಲ ಹೆಣ್ಣು ಮಕ್ಕಳು ಕೂತಿದೇವು, ನಾವೆಲ್ಲ ಹೋಗೋರದೀವು, ನಮ್ಮ ಮ್ಯಾಲೂ ಒಂದು ಮಾತ ಹೇಳ್ಬೇಕ, ಮತ್ತ ನಮ್ಮ ಮ್ಯಾಲ ಪದಾನು ಹಾಡ್ಬೇಕಂತ ಹೇಳಿ ಅವ್ರದ್ದು ಪ್ರೇಮ ಇಟ್ಟು ಹೇಳ್ಯಾರ.
ಹಾ, ಏನತ್ರಿಪ್ಪ? ಹಾ ಹಾ. ಹಾ ಹಾ. ಹೇಳ್ಯಾರಿಪ್ಪ. ಹಾ ಹಾ.
ಇದೆಲ್ಲ ನಮ್ಮ ಗಂಡ್ಮಕ್ಳು ಹೆಂಗಪ್ಪ ಅಂತ ಕೇಳಿದ್ರೆ, ಕಾಜಿ ಬೆಳಿಗ್ಯಾಗ ಹಾಡ್ಕಿದ್ರೆ ಕೇಳಕ್ ಹೋಗ್ತಾರ, ದನ್ಯಾಳದಾಗ ಹಾಡ್ಕಿದ್ರೆ ಕೇಳಕ್ ಹೋಗ್ತಾರ, ಅರಟಾಳ ಹಾಡ್ಕಿ ಹಿಂಗೆಲ್ಲ ಕೇಳಕ್ ಹೋಗ್ತಾರ.
ಹೆಂಗ್ರಿಪ್ಪ? ಹಾ ಹಾ. ಹೌದು.
ಕರೆ ಹೆಣ್ಣು ಮಕ್ಕಳು ತಮ್ಮ ಊರಾಗ ಹಚ್ಚದಾಗ ಇಟ್ಟು ಕೇಳಕ್ ಬರೋರು ಅದಾರ.
ಹಾ ಹಾ, ಕೇಳಕ್ ಬರೋರು. ಹಾ ಹಾ.
ಯವ್ವ, ನಿಮ್ಗೊಂದು ಮಾತು ಹೇಳ್ತಾರೆ, ಜೀವನದಾಗ ನೆನಪಿರ್ಬೇಕ.
ಏನರಿ ಮಾತಾ?
ಏನು ಹೇಳುದು ಮಾತಂತ ಕೇಳಿದ್ರೆ, ಕೂಡೀರಿ ಅಕ್ಕನ ಬಳಗ ಕೈ ಮುಗದ ಹೇಳುವೆ ನಿಮಗ, ಕೂಡೀರಿ ಅಕ್ಕನ ಬಳಗ ಕೈ ಮುಗದ ಹೇಳುವೆ ನಿಮಗ, ಬರಬ್ಯಾಡ್ರಿ ತೊಲ ಬಾಗಿಲ ಹೊರಗ, ಗರತಿಯಾಗಿರು ನೀ ಮನಿ ಒಳಗ, ತಲೆ ತುಂಬ ಹೊರಬೇಕ ಸೆರಗ, ಬಾಗಿ ನಡ್ರಿ ಭಾವ ಮೈದುನಗ, ಹಚ್ಚ ಗರತಿ ಮಲ್ಲಮ್ಮನಂಗ ಮೆಚ್ಚಿ ನಡ್ರಿ ಹುಚ್ಚ ಗಂಡಗ, ಕೆಟ್ಟ ಕರ್ಮ ತುಳಿರಿ ಕಾಲಾಗ, ಧರ್ಮದ ಬುಟ್ಟಿ ಹಿಡಿರಿ ಬಗಲಾಗ, ಮುಕ್ತಿ ಹೂವ ಮುಗದುರ ಬೀಗ ಹಚ್ಚಿ ಜೆಂಡ ಮೆರಿರಿ ಜಗದಾಗ, ತವರೂರ ಅಂಗಳದಾಗ ಆಡಿದೆ ನನ್ನ ಹೆಗಲ ಮ್ಯಾಗ, ತಾಯಿ ತಂದಿ ತೀರಿದ ಮ್ಯಾಗ ಮುಳುಗಿದೆ ನನ್ನವ್ವ ಕಣ್ಣೀರ ಒಳಗ ಅಂತ ಹೇಳಿ ಮಾತು ಹೇಳ್ಯಾರ.
ಹಾ ಹಾ. ಹೌದು. ಹಾ ಹಾ. ಹಾ ಹಾ. ಭಾವ ಮೈದನಗ, ಹುಚ್ಚ ಗಂಡಗ. ಹೌದಾ? ಹಾ ಹಾ. ಹೇಗಲ್ಲ ಮ್ಯಾಗ, ಹಾ ಹಾ.
ಇದೇ ಮಾತು ಯಾಕೆ ಹೇಳ್ಯಾರ?
ಯಾಕೆ ಹೇಳಿ ಸರ ಮಾತಾ?
ಈಗೆಲ್ಲ ನೀವು ಸಾಕಷ್ಟು ಮಂದಿ ಗಣಮಕ್ಕಳು ಕೂಡಿರಿಪ್ಪ,
ಹಾ ಹಾ. ಗಂಡ ಮಕ್ಳಿಗೆ ಹೇಳ್ದೇನು ಮಾತಾ?
ನಿಮಗ್ ಹೇಳೋದು ಮಾತ,
ಹಾ ಹಾ. ಏನ್ರಿಪ್ಪ ಮಾತಾ?
ನಿಮ್ಮ ಅಕ್ಕ ತಂಗಿಯರ ಸಣ್ಣವರಿದ್ದಾಗ ಅಣ್ಣ ತಂಗಿನ ಹೆಗಲ ಮೇಲೆ ಕುಂದರ್ಸ್ಕೊಂಡು ಆಟ ಆಡ್ತಾನ.
ಹೌದು. ಹೌದು, ಅಂಗಳದಾಗ.
ಏನತ್ತಿದ ಅಣ್ಣತ್ ಕೇಳಿದ್ರ, ನನ್ನ ತಂಗಿನ ನಾ ಎಂತ ಗ್ರಾಮಕ್ಕೆ ಮಾಡಿಕೊಡ್ಬೇಕಪ್ಪ ಅಂತ ಕೇಳಿದ್ರ, ಬೆಳಗಾವಂತ ಶಾರ ಪಟ್ಟಣ ಇರ್ಬೇಕ, ನನ್ನ ತಂಗಿ ಗಂಡ ಗುಣದಾಗ ಶ್ರೀರಾಮಚಂದ್ರ ಇದ್ದಂಗ ಇರ್ಬೇಕ, ಅಂತ ಮನೆತನಕ್ಕೆ ತಂಗಿನ ಮಾಡಿಕೊಡ್ಬೇಕ ತಿಳ್ಕೊಂಡು ಸಣ್ಣ ತಂಗಿದ್ದಾಗ ತಂಗಿನ ಹೆಗಲ ಮೇಲೆ ಕುಂದರ್ಸ್ಕೊಂಡು ಪುಣ್ಯಾತ್ಮರು ನೀವು ಆಟ ಆಡಿರಿ.
ಏನಂತಿದ್ದೇನ್ರಿಪ್ಪ ಅಣ್ಣ? ಹಾ, ಎಂತ ಗ್ರಾಮ ರೀ ಸರ? ಹೌದು. ಹಾ ಹಾ. ಹಾ ಹಾ.
18, 20, 21 ವಯಸ್ಸು ತುಂಬಿ ಬತ್ತಂದ್ರ ನಿಮ್ಮ ಅಕ್ಕ ತಂಗಿಯರು ನೀವು ಬ್ಯಾರೆ ಊರಿಗೆ ಮಾಡಿ ಕೊಡ್ತೀರಿ.
ಹೌದು. ಹಾ.
ಕೆಲವೊಂದು ಕಾಲ ಕೆಲವೊಂದು ದಿವಸ ಗತಿಸಿದ ನಂತರ ಆ ಹೆಣ್ಣು ಮಕ್ಕಳಿಗೆ ತಾಯಿ ತಂದಿ ತೀರ್ಕೋತಾರ.
ಹಾ ಹಾ. ಹೌದು.
ತಾಯಿ ತಂದಿ ತೀರ್ಕೊಂಡ ಬಳಿಕ ಈ ಹಾಲಹಳ್ಳಿ ಗ್ರಾಮದೊಳಗ ಮಾಳಿಂಗರಾಯನ ಜಾತ್ರೆ ಇರ್ತದ.
ಹಾ. ಹೌದು.
ನಿಮ್ಮ ಹಾಲಹಳ್ಳಿ ಗ್ರಾಮದ ತವರು ಮನಿ ಹೆಣ್ಣು ಮಗಳು ಗಂಡನ ಮನಿ ಒಳಗ ಹಾಲ ಸಕ್ರೆ ತುಪ್ಪನೇ ಊಟ ಇರ್ಲಿ ಕರೆ, ಈ ಹಾಲಹಳ್ಳಿ ಗ್ರಾಮದೊಳಗ ತವರು ಮನಿ ಒಳಗ ಕಟಿ ರೊಟ್ಟಿ ಖಾರಾನೇ ಇರ್ಲಿ ಕರೆ, ಹೆಣ್ಣು ಮಕ್ಕಳ ಜನ್ಮ ತವರು ಮನಿ ಮ್ಯಾಲ ಬಹಳ ಕಳ್ಳ ಹರಿತದ.
ಹಾ ಹಾ. ಹಾ ಹಾ. ತವ್ರ ಮನಿ ಮ್ಯಾಗ. ಹೌದು.
ಅವಾಗ ಗಂಡನ ಮನಿ ಒಳಗ ಕೂತ ಹೆಣ್ಣು ಮಗಳ ತಾಳ, ಯಪ್ಪ ನನ್ನ ತಂದಿದ್ದ ನನ್ನ ತಾಯಿ ಇದ್ದಳಂದ್ರ ಇನ್ನ ಮಾಳಿಂಗರಾಯನ ಜಾತ್ರಿ ಒಂದು ವಾರ ಇರ್ಲಕ್ಕಾಗೆ ಬಂದು ನನ್ನ ಕರ್ಕೊಂಡು ಹೋಗ್ತಿದ್ರು, ಕೈ ಹಿಡಿದು ಬಂದು ಕರ್ಕೊಂಡು ಹೋಗ್ತಿರ ಅಂತ ಹೇಳಿ ಮ್ಯಾಲ್ಗಿ ಏರಿ ಹಾಲಳ್ಳಿ ದಾರಿ ನೋಡ್ತಾಳೆ ಹೆಣ್ಣು ಮಗಳು, ಕರ್ಕೊಂಡು ಹೋಗೋರು ಯಾರು ಇಲ್ಲ.
ಏನತ್ತಾಳ್ರಿಪ್ಪ? ಹೌದು. ಹಾ ಹಾ. ಹೌದು ಹೌದಾ.
ಅವಾಗ ಹೆಣ್ಣು ಮಗಳು ಗಂಡನ ಮನೆ ಒಳಗೆ ಕೂತು ದುಃಖ ಮಾಡತ್ತಾಳ.
ಹಾ. ಏನಂತಾಳ ಹೋಯಪ್ಪ?
ನನ್ನ ತಾಯಿ ಸತ್ರ ಏನಾಯ್ತು, ನನ್ನ ತಂದೆ ಸತ್ರ ಏನಾಯ್ತು, ನನ್ನ ಅಣ್ಣದನ ನನ್ನ ತಮ್ಮದನ, ಅಣ್ಣನ ಮಕ್ಕಳದವ ತಮ್ಮನ ಮಕ್ಕಳದವ, ಅವ್ರ ಪ್ರಪಂಚ ಸಂಸಾರದಾಗ ಅವ್ರು ಕರೆದ್ರೆ ಕರಿಲಿ, ಕರಿಲಿಕ್ಕಂದ್ರೆ ಬಿಡ್ಲಿ, ನಾನೇ ಮಾಳಿಂಗರಾಯನ ಜಾತ್ರೆಗೆ ಹೋಗ್ಬೇಕಂತ ತಿಳ್ಕೊಂಡು ಪುಣ್ಯಾತ್ಮರೇ, ತಾಯಿ ತಂದೆನ ಕಳ್ಕೊಂಡು ಪರದೇಶಿ ಹೆಣ್ಣು ಮಕ್ಕಳು ಬಂದು ನಿಮ್ಮ ಮನಿ ಬಾಕಲಿಗೆ ನಿತ್ರಂದ್ರ ಆಕಿಗೆ ಯಾರೂ ಬಂಗಾರ ಕೊಡ್ಬ್ಯಾಡ್ರಿ, ಬೆಳ್ಳಿ ಕೊಡ್ಬ್ಯಾಡ್ರಿ, ರೊಕ್ಕ ರೂಪಾಯಿ ನಿಮ್ಮ ಅಕ್ಕ ತಂಗಿಯರಿಗೆ ನೀವು ಯಾರು ಕೊಡ್ಲಿಕ್ಕೆ ಹೋಗ್ಬ್ಯಾಡ್ರಿ ಪುಣ್ಯಾತ್ಮರೇ.
ಹಾ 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 ಬಿಡ್ಲಿ. ಹಾ ಹಾ ನಿತ್ರಂದ್ರ ಹಾ ಹಾ ಹೌದು. ಹಾ ಹಾ
ತಾಯಿ ತಂದೆನ ಕಳ್ಕೊಂಡು ಪರದೇಶಿ ಹೆಣ್ಣು ಮಕ್ಕಳು ಬಂದು ನಿಮ್ಮ ಮನಿ ಬಾಕಲಿಗೆ ನಿತ್ರಂದ್ರ ಅವ್ರನ್ನ ಪರದೇಶಿ ಮಾಡದ್ರೆ ಒಂದು ಚರಿಗೆ ನೀರು ಕೊಟ್ಟು ನಿಮ್ಮ ಮನೆ ಬಾಗಿಲ ಒಳಗೆ ಕರ್ಕೊಂಡ್ರಿ ಅಂದ್ರ ಸ್ವರ್ಗದಾಗ ಇರ್ತಕ್ಕಂಥ ನಿಮ್ಮ ತಾಯಿ ತಂದೆ ಆತ್ಮಕ್ಕೆ ಶಾಂತಿ ಸಿಗ್ತೈತಿ ಅಂತ ಮಾತು ಹೇಳ್ತಾರೆ.
ಹೌದು ಹೌದು ಹೌದು. ಈ ಮಾತ
ಇದು ಎಲ್ಲರಿಗೂ ಅರ್ಥ ಆಗಂಗಿಲ್ಲ.
ಯಾರಿಗೆ ಅರ್ಥಕ್ಕಂದ್ರಿ ಸರ?
ಯಾರು ತಾಯಿ ತಂದೆನ ಕಳ್ಕೊಂಡು ಅಣ್ಣನ ಮನೆ ಬಾಗಿಲಿಗೆ ತಮ್ಮನ ಮನೆ ಬಾಗಿಲಿಗೆ ಹೋಗಿ ನಿಂತಾಕರ ಅಣ್ಣನ ಹೆಂಡ್ರು ತಮ್ಮನ ಹೆಂಡ್ರು ಯಾರಿಗೆ ನಿಂದೆದ ಮಾತು ಮಾತಾಡ್ತಾರ ನೋಡ, ಅವ್ರಿಗೆ ಅಷ್ಟೇ ಅರ್ಥ ಆಗ್ತೈತಿ, ಉಳ್ದಾನವ್ರಿಗೆ ಕಷ್ಟ ಅರ್ಥ ಆಗೋದಿಲ್ಲ ನನ್ನ ಆತ್ಮೀಯ ಬಂಧುಗಳೇ.
ಹೌದು. ಹಾ ಹೌದು ಹೌದು.
ಅದಕ್ಕೆ ಹೇಳ್ತಾರು, ತಾಯಿಲ್ಲದ ತವರಿಗೆ ಹೋದರೆ ನೀರಿಲ್ಲದ ಬಾಯಿಗೆ ಬಿದ್ದಂತೆ, ತಾಯಿ ತಂದೆ ಇಲ್ಲದ ತವರಿಗೆ ಹೋದರೆ ಸಲ್ಲಾಯ್ದ ಗಿಡದ ಬುಡಕು ಕೂತು ವಿಶ್ರಾಂತಿ ತೆಗೆದುಕೊಂಡಂಗ ಹೆಣ್ಣಿನ ಜಲಮ ಅಂತ ಹೇಳ್ಯಾರ.
ಹಾ ಹಾ ಹೌದು ಹೌದು.
ಇಜೋಣ್ಣ ನೋಡಲ್ಲ ಮೂವಗಳು ಹೆಂಗ್ ಕಣ್ಣ ನೀರು ತೆಗಿತಾರ.
ಹಾ ಹಾ ಹೌದು.
ಆ ಬಹಳ ಆನಂದನೂ ಆಗ್ಬೇಕ.
ಹಾ ಹಾ ಹೌದು.
ಅವ್ರ ಕಂದೇವ ನಿಮ್ಗೊಂದು ವಿನಂತಿ ಅದ, ಇದು ಮನುಷ್ಯ ಶಾಂತಿಗೆ ಬಂದು ಕಣ್ಣ ನೀರು ಹಾಕ್ಸ್ಬಾರ್ದೈತಿ, ಮಾತು ಹೇಳ್ಬಾರ್ದತ್ತ ಮಾಡಿದ್ದ.
ಹಾ ಹಾ
ಸುಮ್ಮನೆ ನೀವು ಎಲ್ಲಾರು ಒತ್ತಾಯದಿಂದ ನಮ್ಮ ಹೆಣ್ಣು ಮಕ್ಕಳ ಮೇಲೆ ಮಾತು ಹೇಳ್ರಿ ಅಂದ ಕಾಲಕ್ಕ ಈ ಮಾತು ಹೇಳ್ಬೇಕಾಗ್ಯದ.
ಹೇಳಬೇಕಾಗ್ಯದ. ಹಾ ಹಾ ಹಾ
ಇವತ್ತಿನ ದಿವಸ ಬಹಳ ಒಳ್ಳೆಯ ವಿಷಯದಿಂದ ನಮ್ಮ ಮುತ್ತೆಯವರು ಮಾತಾಡ್ಯಾರ.
ಹೌದು. ಹಾ ಹಾ.